ರಾಮ ಮಂದಿರ ಉದ್ಘಾಟನೆಯಿಂದ ಕಾಂಗ್ರೆಸ್ ಹೊರಗುಳಿದ ವಿಚಾರ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಬಳ್ಪದಲ್ಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ರಾಮ ಮಂದಿರ ಹೋರಾಟಗಳ ಹೊತ್ತಲ್ಲೇ ಕಾಂಗ್ರೆಸ್ ಟೀಕೆ ಮಾಡಿತ್ತು. ರಾಮ ಹುಟ್ಟೇ ಇಲ್ಲ ಅಂತ ರಾಮನ ಹುಟ್ಟಿಗೆ ಸಾಕ್ಷಿಯನ್ನ ಕೇಳಿತ್ತು. ರಾಮ ಪ್ರತಿಷ್ಠೆ ಹೊತ್ತಲ್ಲಿ ಇದೀಗ ಅವರ ಬುದ್ಧಿ ತೋರಿಸ್ತಿದ್ದಾರೆ. ದೇಶದಲ್ಲಿ ರಾಮನನ್ನ ವಿರೋಧಿಸೋರು ಭಾರತೀಯ ಸಂಸ್ಕೃತಿಯ ವಿರೋಧಿಗಳು. ಇದು ಭಾರತವನ್ನೇ ವಿರೋಧಿಸೋ ಕಾಂಗ್ರೆಸ್ನ ಮಾನಸಿಕತೆ. ಇವತ್ತು ಪಲಾಯನ ಮತ್ತು ಬಹಿಷ್ಕಾರದ ಮೂಲಕ ಓಲೈಕೆ ರಾಜಕಾರಣ ತೋರಿಸ್ತಿದ್ದಾರೆ ಎಂದು ಹೇಳಿದರು. ಮುಸಲ್ಮಾನರ ತುಷ್ಟೀಕರಣದ ಮೂಲಕ ಹಿಂದೂ ಸಮಾಜವನ್ನೇ ಎದುರು ಹಾಕಿಕೊಂಡಿದ್ದಾರೆ. ಕಾಂಗ್ರೆಸ್ ಕೇವಲ ರಾಮ ವಿರೋಧಿಯಷ್ಟೇ ಅಲ್ಲ, ಹಿಂದೂ ವಿರೋಧಿ. ಅಯೋಧ್ಯೆಗಾಗಿ ಇಡೀ ದೇಶದ ಹಿಂದೂ ಸಮಾಜ ಒಂದಾಗಿದೆ. RSS ಮಂದಿರವಾಗಿದ್ದರೆ ನಾಗ್ಪುರದಲ್ಲಿ ಮಾಡ್ತಾ ಇದ್ವಿ, ಆದರೆ ಇದು ಪ್ರಭು ಶ್ರೀರಾಮಚಂದ್ರನ ಮಂದಿರ, ಹಿಂದೂ ಸಮಾಜದ ಮಂದಿರ, ಬಿಜೆಪಿ ಅಲ್ಲ. ವಿಶ್ವ ಹಿಂದೂ ಪರಿಷತ್ ಇದನ್ನು ಮಾಡಿದ್ದು ಮತ್ತು ನೋಡಿಕೊಳ್ತಾ ಇರುವುದು ಎಂದು ಕಟೀಲ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಪ್ರಭು ಶ್ರೀರಾಮಚಂದ್ರನ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಹೋರಾಟಗಳು ನಡೆದಾಗ ಕಾಂಗ್ರೆಸ್ ಇದಕ್ಕೆ ಟೀಕೆಯನ್ನು ಮಾಡಿತ್ತು.
ಸಾಗಿದೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬರುವ ಸಂದರ್ಭದಲ್ಲಿ 76-77 ವರ್ಷದ ಕೆಳಗೆ ನಮ್ಮ ಶಿಕ್ಷಿತರ ಸಂಖ್ಯೆ ಎಷ್ಟಿತ್ತು ಕೇಳಿದ್ರೆ 9% ಇತ್ತು.
ರಾಮ ಹುಟ್ಟಲೇ ಇಲ್ಲ ಅಂತ ಹೇಳಿ, ರಾಮ ಹುಟ್ಟಿದ್ದಕ್ಕೆ ಸಾಕ್ಷಿ ಕೇಳಿ. ಇವತ್ತು ರಾಮ ಮಂದಿರ ನಿರ್ಮಾಣ ಆಗಿ ರಾಮ ಪ್ರತಿಷ್ಠೆ ಆದಾಗ ಅದನ್ನು ವಿರೋಧ ಮಾಡ್ತಕ್ಕಂಥ ಅವರ ಚರ್ಯೆಯನ್ನು ತೋರಿಸಿದರು.
ಶಿಕ್ಷಿತರ ಸಂಖ್ಯೆ, ಶಿಕ್ಷಣ ಪಡೆದವರ ಸಂಖ್ಯೆ 9% ಇತ್ತು. ಇವತ್ತು 75 ವರ್ಷಗಳು, 76 ವರ್ಷಗಳು ದಾಟಿ ಬಂದ ನಂತರ ಭಾರತದಲ್ಲಿ ಶಿಕ್ಷಣ ಪಡೆದವರ ಸಂಖ್ಯೆ 90ರಿಂದ 92% ವರೆಗೆ ನಾವು ಏರಿಬಿಟ್ಟಿದ್ದೇವೆ.
ರಾಮ ವಿರೋಧಿಗಳು ರಾಷ್ಟ್ರ ವಿರೋಧಿಗಳು, ಎರಡು ಪ್ರಶ್ನೆ ಇಲ್ಲ. ಯಾರು ಈ ದೇಶದಲ್ಲಿ ರಾಮನನ್ನು ವಿರೋಧ ಮಾಡ್ತಾರ, ಭಾರತೀಯ ಸಂಸ್ಕೃತಿ ವಿರೋಧಿಗಳು.
ಬದಲಾಗ್ತಿರುವಂತಹ ಭಾರತದ ದಿನಗಳು ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ, ನಳಿನ್ ಕುಮಾರ್ ಅವರು ನನಗೆ ನೆನಪಿರುವಂತೆ 2009ರಲ್ಲಿ ಪ್ರಥಮ ಬಾರಿಗೆ ಚುನಾವಣೆ ಸ್ಪರ್ಧೆ ಮಾಡಿ ಇಲ್ಲಿಯ MP ಆಗ್ತಾರೆ.
ಭಾರತೀಯ ಸಂಸ್ಕೃತಿ ವಿರೋಧ ಹೇಳಿದರೆ ಅದು ಭಾರತವನ್ನು ವಿರೋಧಿಸುವಂಥ ಮಾನಸಿಕತೆ, ಅದು ಕಾಂಗ್ರೆಸ್ಸಿನ ಮಾನಸಿಕತೆ. ಇವತ್ತು ಅದರಿಂದ ಪಲಾಯನ ಮಾಡೋದ್ರ ಮುಖಾಂತರ, ಅಲ್ಲಿಗೆ ಹೋಗುವಂಥದ್ದನ್ನು ಬಹಿಷ್ಕಾರ ಮಾಡೋದ್ರ ಮುಖಾಂತರ ಓಲೈಕೆ ರಾಜಕಾರಣವನ್ನು ತೋರಿಸಿದ್ದಾರೆ, ತುಷ್ಟೀಕರಣ ರಾಜನೀತಿಯನ್ನು ತೋರಿಸಿದ್ದಾರೆ.
ಅಲ್ಲಿಂದ ನಿರಂತರವಾಗಿ ಮೂರನೇ ಬಾರಿ ಲೋಕಸಭಾ ಸದಸ್ಯರಾಗುವಂಥ ಅವಕಾಶವನ್ನ ಪಡಿತಾರೆ.
ಕೇವಲ ಮುಸಲ್ಮಾನರನ್ನು ಅಲ್ಪಸಂಖ್ಯಾತರನ್ನು ತುಷ್ಟೀಕರಣಕ್ಕೋಸ್ಕರ ಇವತ್ತು ಇಡೀ ಹಿಂದೂ ಸಮಾಜವನ್ನು ಎದುರಾಕೊಂಡಿದೆ, ರಾಮ ಮಂದಿರವನ್ನು ವಿರೋಧ ಮಾಡ್ತಾ ಇದೆ.
ಪ್ರಥಮ ಬಾರಿಗೆ ಆಯ್ಕೆಯಾಗುವಾಗ ನೀವು ಈ ಬಳಪ ಗ್ರಾಮವನ್ನು ಗಮನದಲ್ಲಿಟ್ಟುಕೊಂಡು ಕೇಳಬೇಕು. ತಾವೆಲ್ಲ 1300 ಕುಟುಂಬಗಳಿದ್ರೆ 10 ವರ್ಷದ ಕೆಳಗೆ ಅಥವಾ 12 ವರ್ಷದ 15
ಕಾಂಗ್ರೆಸ್ ಕೇವಲ ರಾಮ ವಿರೋಧಿ ಅಲ್ಲ, ಕೇವಲ ಹಿಂದೂ ವಿರೋಧಿ ಅಲ್ಲ, ಇವತ್ತು ರಾಷ್ಟ್ರ ವಿರೋಧಿಯಾಗಿದೆ.
ಕಾಂಗ್ರೆಸ್ ಹೇಳ್ತಾ ಇರುವಂತದ್ದು ಇದು RSS ಕಾರ್ಯಕ್ರಮ ಅನ್ನುವಂಥದ್ದು.
ವರ್ಷದ ಕೆಳಗೆ ಈ ಬಳಪ ಗ್ರಾಮದಲ್ಲಿರುವಂತಹ
ಯಾವುದೇ
ಅಯೋಧ್ಯೆಯ ಮಂದಿರಕ್ಕೆ ಈ ದೇಶದ ಕೋಟಿ ಕೋಟಿ ಜನ ಹೋರಾಟವನ್ನು ಮಾಡಿದ್ದಾರೆ, ಸಾಧು ಸಂತರು ಹೋರಾಟವನ್ನು ಮಾಡಿದ್ದಾರೆ.
1300 ಕುಟುಂಬಕ್ಕೂ ಕೂಡ ಶೌಚಾಲಯಗಳಿರಲಿಲ್ಲ. ಎಲ್ಲ ಸ್ವಲ್ಪ ಅನುಕೂಲಸ್ಥರಿಗೆ ಸರ್ಕಾರಿ ನೌಕರ ಮನೆಯಲ್ಲಿ ಮಾತ್ರ ಶೌಚಾಲಯ ಇತ್ತು.
ಈ ದೇಶದ ಎಲ್ಲ ಹಿಂದೂಗಳು ಒಂದಾಗಿ ಸ್ವರ ಎತ್ತಿದ್ದಾರೆ.
ಆದ್ರೆ ಇವತ್ತೇನಾಗಿದೆ ಅಂದ್ರೆ, ನಾನು ನಿಖರವಾಗಿ ಯಾವ ಅಂಕಿಅಂಶನೂ ಹೇಳಬೇಕಾಗಿಲ್ಲ, ಬಳಪ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಶೌಚಾಲಯ ಇಲ್ಲದಿರುವಂತ ಮನೆ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಮುಟ್ಟಿದ್ರೆ ಅದು ನರೇಂದ್ರ ಮೋದಿಯವರ ಸ್ವಚ್ಛ ಭಾರತ್ ಒಂದು ಕಾರಣ ಅನ್ನೋದನ್ನು ನಾವ್ಯಾರು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ.
ಈ ದೇಶದ ಪ್ರತಿಯೊಂದು ಹಿಂದೂ ಮನೆಯಿಂದ ಅದಕ್ಕೆ ಕಾಣಿಕೆಗಳನ್ನು ಅರ್ಪಣೆ ಮಾಡಿದ್ದಾರೆ, ದೀಪವನ್ನು ಹಚ್ಚಿದ್ದಾರೆ. ಇದಕ್ಕೆ ಇಡೀ ಹಿಂದೂ ಸಮಾಜ ಒಂದಾಗಿತ್ತು. RSSನ ಇದಾದರೆ ಬೇರೆ ಮಂದಿರ ನಾಗ್ಪುರದಲ್ಲಿ ಮಾಡ್ತಿದೆ. ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಮಂದಿರವನ್ನು ಇಡೀ ಹಿಂದೂ ಸಮಾಜ ನಿರ್ಮಾಣ ಮಾಡ್ತಾ ಇದೆ.
ಅದನ್ನೇ ಅಂಕಿಅಂಶಗಳು ಹೇಳ್ತವೆ.
ಅಲ್ಲ, ಅವರ ಒಂದು ಮಾನಸಿಕತೆ ಹೇಗಿದೆ ಅಂದ್ರೆ, ಆಗ್ತಾ ಇರುವಂಥದ್ದು ಬಿಜೆಪಿಯವರ ರಾಮ ಮಂದಿರ ಅಲ್ಲಿಗೆ ಯಾಕೆ ಹೋಗ್ಬೇಕು ಅನ್ನೋದು ಮಾನಸಿಕತೆ.
ಒಂದ್ಸಾರಿ ಯೋಚನೆ ಮಾಡಿ ನೋಡಿ, 10 ವರ್ಷದ ಕೆಳಗೆ ನಿಮ್ಮ ಬಳಪ ಗ್ರಾಮವು ಸೇರಿದಂತೆ ಕರ್ನಾಟಕ ರಾಜ್ಯದ ಎಲ್ಲ ಮನೆಗಳಲ್ಲೂ ಕೂಡ ಅಡಿಗೆ ಅನಿಲ ಇರಲಿಲ್ಲ, ಗ್ಯಾಸ್ ಇರಲಿಲ್ಲ, ಕೆಲವರು ಮನೆಯಲ್ಲಿ ಮಾತ್ರ ಇತ್ತು.
ಅದು ಇವತ್ತು BJP ನಿರ್ಮಾಣ ಮಾಡ್ತಾ ಇಲ್ಲ, ವಿಶ್ವ ಹಿಂದೂ ಪರಿಷತ್ತಿನ ನೇತೃತ್ವದ ಸಂತರ ಮಂಡಳಿ ಮಾಡ್ತಾ ಇದೆ.
ಇವತ್ತು ಯಾವ ಮಟ್ಟಕ್ಕೆ ಮುಟ್ಟಿದ್ದೇವೆ ಅಂತ ಹೇಳಿದ್ರೆ, ಬಡವರ, ಶ್ರೀಮಂತರ, ಮಧ್ಯಮ ವರ್ಗದವರ ಗ್ರಾಮದಲ್ಲಿ ಅಡಿಗೆ ಅನಿಲ ಇಲ್ಲದಿರುವಂತ ಮನೆ ಇಲ್ಲ ಅನ್ನುವಂಥ ಮಟ್ಟಕ್ಕೆ ನಾವಿವತ್ತು ಮುಟ್ಟಿಬಿಟ್ಟಿದ್ದೇವೆ.
ಇವತ್ತು ಪ್ರಧಾನಮಂತ್ರಿಗಳ ಪರಿಕಲ್ಪನೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪರಿಕಲ್ಪನೆ.
ಈ ಅಗಾಧವಾದಂತಹ ಬದಲಾವಣೆಗಳು ಹೇಗಾಯ್ತು ಕೇಳಿದ್ರೆ, ಕೇಂದ್ರ ಸರ್ಕಾರದ ನಿರಂತರವಾದಂತಹ ಶ್ರಮದಿಂದ, ಸಾಧನೆಯಿಂದ ಯಾವುದಕ್ಕೆ ಪ್ರಾಧಾನ್ಯತೆ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಕೊಡಬೇಕಾದಂತ, ಚರ್ಚೆ ಮಾಡಬೇಕಾದಂತ ಅವಶ್ಯಕತೆಗಳು ಇತ್ತು ಮತ್ತು ಅದರ ಅನುಷ್ಠಾನ ಇತ್ತು.
ಒಬ್ಬ ಸಂಸದ ಆದರ್ಶ ಗ್ರಾಮ ತಗೊಂಡು ಅವರ ಪರಿಕಲ್ಪನೆ ಆಧಾರದಲ್ಲಿ ನಾನು ಈ ಆದರ್ಶ ಗ್ರಾಮವನ್ನು ತಗೊಂಡಿದ್ದೇನೆ. ಇವತ್ತು ಸುಮಾರು 58 ಕೋಟಿ ವೆಚ್ಚದಲ್ಲಿ ನಾವೇನು ಗೈಡ್ಲೈನ್ ಇದೆ, ಆ ಗೈಡ್ಲೈನ್ ಆಧಾರದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿದೆ.
ನನಗೆ ಅತ್ಯಂತ ಖುಷಿ ಏನಂತ ಹೇಳಿದ್ರೆ, ಸುಮಾರು 8 ತಿಂಗಳ ಕೆಳಗೆ
ಸುಮಾರು 90% ನಮ್ಮ ಮಾರ್ಗಸೂಚಿಯ ಕಾರ್ಯಗಳು ನಡೆದವು, ಇನ್ನು 10% ಇದೆ.
ಉತ್ತರ ಕನ್ನಡ ಜಿಲ್ಲೆ